ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ 3kalasanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಇವತ್ತಿನ ವಿಷಯ ಬಂದು ಧರೆಗೆ ದೊಡ್ಡವರ ವಿಷಯ. ಏನಪ್ಪ ಇದು ಧರೆಗೆ ದೊಡ್ಡವರ ವಿಷಯ? ಸುಮಾರು ಜನಗೆ ಧರೆಗೆ ದೊಡ್ಡವರ ಆಧ್ಯಾತ್ಮದ ಬಗ್ಗೆ ಗೊತ್ತಿರುತ್ತೆ. ಅಂದರೆ ನಾನು ಮಾತಾಡೋಕೆ ಹೊರಟಿರೋದು ಶ್ರೀ manteswamiಯವರ ಜೀವನದ ಕೆಲವು ಘಟನೆಗಳನ್ನು ನಾನಿಲ್ಲಿ ಹೇಳಕ್ಕೆ ಹೊರಟಿದ್ದೀನಿ. ಈ ಹಿಂದೆ ನಾನು ವಿಡಿಯೋ ಮಾಡಿದ್ದೆ siddapaji ದೇವಸ್ಥಾನ ಹಲಗೂರ್ ಬಗ್ಗೆ. ಹಲವಾರು ರೀತಿಯ ಜನರು ಹಲವಾರು ರೀತಿಯ ಕಮೆಂಟ್ಗಳನ್ನು ಹಾಕಿದ್ರು, ಇದಕ್ಕೆ ದಾಖಲೆ ಇದೆಯಾ, ಹಂಗಿದೆಯಾ, ಹಿಂಗಿದೆಯಾ ಅಂತ. ಈ ವಿಡಿಯೋದ ಕೊನೆಯಲ್ಲಿ manteswamiಗಳಿಗೆ ಸಂಬಂಧಪಟ್ಟಿರುವಂತಹ ಇತಿಹಾಸದ ದಾಖಲೆಯನ್ನು ನಾನು ಕೊಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆಯಲ್ಲಿ ಆ ದಾಖಲೆಗಳು ಸಿಗ್ತದೆ. ಹಾಗಾಗಿ ಈ ವಿಡಿಯೋ ಕೊನೆ ಗಂಟ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಧರೆಗೆ ದೊಡ್ಡವರು ಅಂತ ಯಾಕೆ ಕರೀತಾರೆ manteswamiಯವರನ್ನ? ಅದರಲ್ಲೂ ಈ ರಾಜ್ಯವನ್ನು ಕತ್ತಲೆ ರಾಜ್ಯ ಅಂತ ಕರೆಯೋಕ್ಕೆ ಕಾರಣ ಆದರೂ ಏನು? ಧರೆಗೆ ದೊಡ್ಡವರು ಒಂದು ಪಂಥವನ್ನು ಸೃಷ್ಟಿ ಮಾಡಿದರು, ಅಂದರೆ ಒಂದು ಪರಂಪರೆಯನ್ನು ಸೃಷ್ಟಿ ಮಾಡಿರ್ತಾರೆ. ಅದು ಯಾವ ಪರಂಪರೆ ಅಂತ ಅಂದರೆ ನೀಲಗಾರರ ಪರಂಪರೆ. ಏನು ಈ ನೀಲಗಾರರು ಅಂದರೆ, ಈ ಪರಂಪರೆ ತತ್ವ ಆದರೂ ಏನು, ಈ ನೀಲಗಾರರ ಸಿದ್ಧಾಂತ ಆದರೂ ಏನು, ಧರೆಗೆ ದೊಡ್ಡವರು ಈ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ ಆದರೂ ಏನು, ಈ ವಿಷಯಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಧರೆಗೆ ದೊಡ್ಡವರ ಕಾಲ ಬಂದು 15ನೇ ಶತಮಾನ ಅಂತ ಹೇಳಿದ್ದಾರೆ. ಮಟ್ಟನಹಳ್ಳಿ ಶಾಸನ ಈ ಧರೆಗೆ ದೊಡ್ಡವರ ಐತಿಹಾಸಿಕ ಘಟನೆಗಳನ್ನು, ಅವರ ಕಾಲಘಟ್ಟವನ್ನು ಹೇಳ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, 15ನೇ ಶತಮಾನದಲ್ಲಿ manteswamiಯವರ ತಂದೆ ತಾಯಿ ಮತ್ತು ಬಾಲ್ಯ ಜೀವನ ಗೊತ್ತಿಲ್ಲ ಅಂತ ಹೇಳಿದ್ದೀನಿ. ಹಾಗಾಗಿ ಇವರ ಮುಂದಿನ ನಡೆ ಅಥವಾ ಘಟನೆಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ದಕ್ಷಿಣದ ಬಾರಲಿಂಗಯ್ಯ ಅನ್ನೋರು manteswamiರವರ ಗುರುಗಳಾಗಿರ್ತಾರೆ. manteswamiಯವರು ದಕ್ಷಿಣದ ಗುರು ಬಾರಲಿಂಗಯ್ಯನವರ ಆಶ್ರಯದಲ್ಲಿ ಬೆಳೆದಿರ್ತಾರೆ. ವೀಕ್ಷಕರೇ, ಗುರು ಬೆನ್ನಿಂದೆ ಇರಬೇಕು, ಗುರಿ ಕಣ್ಮುಂದೆ ಇರಬೇಕು ಅಂತ ಆಗಿನ ಕಾಲದಲ್ಲಿ ಹೇಳಿರೋದು ಅಕ್ಷರಶಃ ಸತ್ಯ ಆಗಿರ್ತದೆ. ಗುರು ಆದೇಶದ ಮೇರೆಗೆ manteswamiರವರು ಕೋಡೆಗಲ್ಲು ಎಂಬ ಸ್ಥಳಕ್ಕೆ ಬಂದು ಕಾಯಸಿದ್ಧಿ ಎಂಬ ಸಿದ್ಧಿಯನ್ನು ಮಾಡ್ಕೋ ಅಂತ ಗುರು ಆದೇಶ manteswamiಗಳಿಗೆ ಆಗಿರ್ತದೆ. ಆ ಪ್ರಕಾರವಾಗಿ manteswamiರವರು ಕೋಡೆಗಲ್ಲಿ ಸ್ಥಳಕ್ಕೆ ಹೋಗಿ ಹಲವಾರು ವರ್ಷಗಳ ಕಠಿಣ ಪರಿಶ್ರಮದಿಂದ ಕಾಯಸಿದ್ಧಿ ಎಂಬ ಸಿದ್ಧಿಯನ್ನು ಪಡ್ಕೋತಾರೆ. ಹಾಗಾಗಿ ಇವರು ಸಿದ್ಧಪುರುಷರಾಗಿರ್ತಾರೆ. ಕಾಯಸಿದ್ಧಿಯನ್ನು ಸಿದ್ಧಿಸಿಕೊಂಡಂತಹ ಶ್ರೀ manteswamiರವರು ಕೋಡೆಗಲ್ಲಿನಲ್ಲಿದ್ದಂತಹ ಬಸವಣ್ಣನ ಮಗನಾಗಿದ್ದಂತಹ ರಾಜಪ್ಪಾಜಿ ಮತ್ತು ಅವರ ಧರ್ಮಪತ್ನಿಯಾಗಿದ್ದಂತಹ ತಾಯಿ ದೊಡ್ಡಮ್ಮ ತಾಯಿಯವರನ್ನು ತನ್ನ ಸಂಗಡಕ್ಕೆ ಸೇರಿಸಿಕೊಂಡು ಸಮಾಜದ ಹಲವಾರು ಕಲ್ಮಶಗಳನ್ನು, ಪಿಡುಗುಗಳನ್ನು ತೊಳೆದು ಹಾಕುವಲ್ಲಿ ಸಫಲರಾಗ್ತಾರೆ, ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ಬೋದು.
ವೀಕ್ಷಕರೇ, ಕೋಡೆಗಲ್ಲು ಎಂಬ ಸ್ಥಳ ಈಗ ಯಾವ ಥರ ಕರೀತಾರೆ ಅಂತಂದರೆ, ಈಗಿನ ಕಲಬುರಗಿಯಲ್ಲಿರುವಂಥ ಕೆಲವು ಪ್ರದೇಶಗಳನ್ನು ಆಗಿನ ಕಾಲದಲ್ಲಿ ಕೋಡೆಗಲ್ಲು ಎಂಬ ಸ್ಥಳದಿಂದ ಕರೀತಾ ಇದ್ರು ಅಂತ ಹೇಳ್ಬೋದು. ಕಲಬುರಗಿ, ಈಗಿನ ಕಲಬುರಗಿ ಆಗಿನ ಕೋಡೆಗಲ್ಲು ಅಂತ ಇತಿಹಾಸದಲ್ಲಿ ಕಂಡುಬರ್ತದೆ. manteswamiಗಳು ಮತ್ತು ರಾಜಪ್ಪಾಜಿ ಮತ್ತು ದೊಡ್ಡಮ್ಮ ತಾಯಿರವರ ಸಂಗಡದಿಂದ ಹಲವಾರು ದೇಶ ಅಂದರೆ ರಾಜ್ಯಗಳ ಸಂಚಾರ ಮಾಡುತ್ತಾ ಬರ್ತಾರೆ ಅಂತ ಹೇಳ್ಬೋದು. ಅವರು ಬರುವ ಮಾರ್ಗದಲ್ಲಿ ಸಿಗುವಂಥ ಭಕ್ತಾದಿಗಳು ಮತ್ತು ಶಿಷ್ಯರನ್ನು ತಮ್ಮ ಒಕ್ಕಲಿಗೆ ಸೇರಿಸ್ಕೊಳ್ತಾರೆ ಶ್ರೀ manteswamiರವರು. ಆಗಿನ ಕಾಲಘಟ್ಟವನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಆಗಿನ ಸಮಾಜದ ಕಾಲಘಟ್ಟ 15ನೇ ಶತಮಾನ ಅಂತ ನಾನು ಹೇಳ್ತಾ ಇದ್ದೀನಿ. 15ನೇ ಶತಮಾನದಲ್ಲಿ ಇದ್ದಂತಹ ಹಲವಾರು ಸಾಮಾಜಿಕ ಸಮಸ್ಯೆಗಳನ್ನು ಶ್ರೀ manteswamy ಮತ್ತು ಅವರ ಪರಿಚಾರಕರು ಈ ಸಮಾಜವನ್ನು ಉದ್ಧರಿಸುವಲ್ಲಿ ಯಶಸ್ವಿಯಾಗುತ್ತಾರೆ ಅಂತ ಹೇಳ್ಬೋದು. ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಅಂದರೆ ಕಾವೇರಿ ನದಿ ದಂಡೆ ಮೇಲೆ ಬರುವಂತಹ ಸ್ಥಳಗಳನ್ನು ಶ್ರೀ manteswamiರವರು ಸಿದ್ಧಾಂತಗಳನ್ನು ಮತ್ತು ತತ್ವಗಳನ್ನು ಅತ್ಯಂತ ಹೆಚ್ಚು ಪ್ರಚಾರ ಮಾಡಿದರು ಅಂತ ಕಂಡುಬರುತ್ತದೆ. ಹಾಗಾಗಿ ಕಾವೇರಿ ನದಿ ಸುತ್ತಮುತ್ತಲಿನ ಜಾಗದ ಪ್ರದೇಶದಲ್ಲಿ ಮಂಟೇಸ್ವಾಮಿಗಳ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುತ್ತಾರೆ. ಮಂಟೇಸ್ವಾಮಿಗಳು ನಿರ್ಮಿಸಿದಂತಹ ನೀಲಗಾರರ ಪರಂಪರೆಯನ್ನು ಈ ಕಾವೇರಿ ನದಿ ಸ್ಥಳದಲ್ಲಿ ಅತ್ಯಂತ ಬಲಶಾಲಿಯಾಗಿ ಪ್ರಬಲವಾಗಿ ಕಂಡುಬರ್ತದೆ ಅಂತ ಹೇಳ್ಬೋದು. ಈಗಲೂ ಕೂಡ ನೀಲಗಾರರು ಎಂದರೆ ಶಿವನ ಮಕ್ಕಳು, ಶಿವನೇ ನನಗೆಲ್ಲ, ಶಿವನ ಬಿಟ್ಟರೆ ನನಗೇನೂ ಇಲ್ಲ, ತಾನು ಕೊಟ್ಟಿದ್ದು ಪರರಿಗೆ, ಶಿವ ಕೊಟ್ಟಿದ್ದು ನನಗೆ ಅಂತ ಬದುಕುತ್ತಿರುವ ಕೆಲವೇ ಕೆಲವು ತತ್ವ ಸಿದ್ಧಾಂತಗಳಲ್ಲಿ ಬದುಕುತ್ತಿರುವರು ಈ ನೀಲಗಾರರು ಅಂತ ಹೇಳ್ಬೋದು. ಶಿವನನ್ನು ತನ್ನ ಉಸಿರಾಟದ ಕ್ರಿಯೆಯಾಗಿ ಬದುಕುವ ರೀತಿಯಾಗಿ ಬಳಸಿಕೊಳ್ಳುತ್ತಿರುವ ತತ್ವಗಳನ್ನು ಅಳವಡಿಸಿಕೊಳ್ಳುತ್ತಿರುವ ಈ ನೀಲಗಾರ ಪರಂಪರೆ manteswamiರವರ ಕೊಡುಗೆಯಾಗಿದೆ ಅಂತ ಹೇಳ್ಬೋದು. manteswamiರವರು ಆಧ್ಯಾತ್ಮದಲ್ಲಿ ಹಲವಾರು ಬದಲಾವಣೆಗಳನ್ನು ಜನಸಾಮಾನ್ಯರಲ್ಲಿ ತರ್ತಾರೆ ಅಂತ ಹೇಳ್ಬೋದು. ಅದೇನಪ್ಪ ಅಂತಂದರೆ, ಆಗಿನ ಕಾಲದಲ್ಲಿ ಅತ್ಯಂತ ಮಡಿ ವಂತಿಕೆ ಮತ್ತು ಹಲವಾರು ನೀತಿ ನಿಯಮಗಳನ್ನು ಇಟ್ಕೊಂಡಿದ್ದಂತಹ ಆಧ್ಯಾತ್ಮದಲ್ಲಿ ಇವರು ಸರಳತೆಯನ್ನು ಕಂಡುಹಿಡಿತಾರೆ. ಅದೇನಪ್ಪ ಅಂತಂದರೆ, ಸತ್ಯವನ್ನು ಮಾತಾಡುವುದು, ಶಿವನನ್ನು ಅನುಸರಿಸುವುದು, ಇನ್ನೊಬ್ಬರನ್ನು ನೋಯಿಸದೇ ಇರುವುದು ಮತ್ತು ಹಲವಾರು ಬದಲಾವಣೆಗಳನ್ನು ಮಾಡ್ತಾರೆ. ಉದಾಹರಣೆಗೆ, ಇವರು ಒಪ್ಪೇಗೌಡನ ಕುರಿಯ ದೊಡ್ಡಿಯ ಹತ್ತಿರ ಇವರ ಉರಿಯ ಗದ್ದುಗೆಯನ್ನು ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಮಡಿವಾಳ ಮಾಚಯ್ಯನ ಮನೆಯ ಕತ್ತೆ ಕೊಟ್ಟಿಗೆಯಲ್ಲಿ ಇವರು ಚಂದ್ರಶಾಲೆಯಾಗಿ ಪರಿವರ್ತಿಸ್ತಾರೆ. ಅಂದರೆ ನಾವಿರುವಂಥ ಸ್ಥಳದಲ್ಲೇ ಪ್ರತಿಯೊಂದು ಅಣು ಕೂಡ ಶಿವನನ್ನೇ ಅನುಸರಿಸ್ತದೆ ಅಂತ ಒಂದು ಸಿದ್ಧಾಂತದ ಪ್ರತೀಕವಾಗಿ ಇವರ ಆಧ್ಯಾತ್ಮದ ಸರಳ ಚಿಂತನೆಯಿಂದ ಹಲವಾರು ಸಾಮಾನ್ಯರಲ್ಲಿ ಸಾಮಾನ್ಯ ಜನರು ಕೂಡ ಆಧ್ಯಾತ್ಮವನ್ನು ತನ್ನಲ್ಲಿ ರೂಢಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಅಂತ ಹೇಳ್ತಾರೆ. manteswamiಗಳು ಮುಂದಿನ ಶಿಷ್ಯ ಪರಂಪರೆ ಅಭಿವೃದ್ಧಿಗಾಗಿ ಅಂದಿನ ಕಾಲದ ಅತ್ಯಂತ ಶ್ರೀಮಂತ ಮನೆತನವಾಗಿದ್ದಂತಹ ಅಲಗೂರಿನ ಪಂಚವಾಳದವರ ವಂಶಸ್ಥರಾಗಿದ್ದಂತಹ ಕೆಂಪಾಚಾರಿ ಎಂಬುವನ ಮಗನನ್ನು ಕರೆತಂದು ಇವನ ಶಿಷ್ಯರಾಗಿ ಮಾಡ್ಕೊಳ್ತಾರೆ. ಆ ಕೆಂಪಾಚಾರಿಯೇ ಈಗ siddapajiಯಾಗಿ ಪರಿವರ್ತನೆಗೊಂಡಿರ್ತಾರೆ. ಅಚ್ಚುಮೆಚ್ಚಿನ ಶಿಷ್ಯರಾಗಿರ್ತಾರೆ manteswamiಗಳಿಗೆ. ಕೆಂಪಾಚಾರಿ siddapajiಯಾಗಿದ್ದು ಈ siddapaji ಪವಾಡದಲ್ಲಿ ಕಂಡುಬರ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ siddapajiಯವರು ಗುರುಗಳ ಆದೇಶದ ಮೇರೆಗೆ ಹಲಗೂರಿಗೆ ಹೋಗಿ ಅವರ ಸ್ವಂತ ವಂಶಸ್ಥರಲ್ಲೇ ಕಬ್ಬಿಣದ ಭಿಕ್ಷೆಯನ್ನು ಕೇಳ್ತಾರೆ ಅಂತ ಇತಿಹಾಸ ಮತ್ತು ಪುರಾಣ, ಲಾವಣಿಗಳು ಮತ್ತು ಜನಪದ ಕಥೆಗಳಲ್ಲಿ ಕಂಡುಬರ್ತದೆ. ಸಮಾಜದ ಮೇಲು ಕೀಳು ಮತ್ತು ಮಡಿವಂತಿಕೆಗಳನ್ನು ಧಿಕ್ಕರಿಸಿದಂಥ ಕೆಲವೊಂದು ಸೂಕ್ಷ್ಮತೆಗಳನ್ನು ಅನುಸರಿಸಿದಂತಹ manteswamiರವರಿಗೆ ಜನರು ಕೊಟ್ಟಂಥ ಬಿರುದಾದ್ರೂ ಏನು ಗೊತ್ತಾ? ಧರೆಗೆ ದೊಡ್ಡವರು ಅಂತ ಕರೀತಾರೆ. ಆದರೆ manteswamiಗಳ ಪರಂಪರೆಯಾಗಿದ್ದಂತಹ ಕಾವೇರಿ ನದಿಯ ಸ್ಥಳದಲ್ಲಿ manteswamiಗಳ ಕಟ್ಟಿದಂತಹ ನೀಲಗಾರ ಪರಂಪರೆ, ಈ ಸ್ಥಳವನ್ನು manteswamiಗಳು ಏನಂತ ಕರೀತಾರೆ ಗೊತ್ತಾ? ಕತ್ತಲು ರಾಜ್ಯ ಅಂತ ಕರೀತಾರೆ. ಕಾರಣ ಏನಪ್ಪ ಕತ್ತಲು ರಾಜ್ಯ ಅನ್ನೋಕೆ? manteswamiಗಳು ಹೇಳ್ತಾರೆ, ಇದು ಹಲವಾರು ಅನಿಷ್ಟ ಪದ್ಧತಿಗಳಿಂದ ಕೂಡಿತ್ತು ಅಂತ ಅವರ ಭಾವನೆಯಲ್ಲಿತ್ತೇನೋ ನಮಗಂತೂ ಗೊತ್ತಿಲ್ಲ. ಆದರೆ ಇತಿಹಾಸದ ದಾಖಲೆಯಲ್ಲಿ ಈ ಸ್ಥಳವನ್ನು ಕತ್ತಲೆ ರಾಜ್ಯ ಎಂದು ಕರೆಯುತ್ತಾರೆ. ಕತ್ತಲೆ ರಾಜ್ಯ ಅಂದರೆ ಅಲ್ಲಿರುವಂತಹ ಅನಾಚಾರ ಪದ್ಧತಿಗಳು ಮತ್ತು ಸಮಾಜದ ಹಲವಾರು ಕಲ್ಮಶಗಳು ಅತ್ಯಂತ ತುಂಬು ತುಳುಕುತ್ತಿದ್ದಂತಹ ಸ್ಥಳವಾಗಿತ್ತು. ಹಾಗಾಗಿ ಇದನ್ನು ಕತ್ತಲೆ ರಾಜ್ಯ ಅಂತ ಕರಿಬಹುದು ಅಂತ ಹೇಳ್ತಾರೆ. ಈ ರೀತಿ ತಮ್ಮ ಶಿಷ್ಯ ಪರಂಪರೆ ಮತ್ತು ನೀಲಗಾರ ಪರಂಪರೆಯನ್ನು ನೋಡಿಕೊಳ್ಳುತ್ತಿದ್ದಂತಹ ಶ್ರೀ manteswamiರವರಿಗೆ ಒಂದು ದಿನ ಒಂದು ದೃಶ್ಯ ಎದುರಾಗ್ತದೆ. ಅದೇನಪ್ಪ ಅಂದರೆ, ತಂದೆ ತಾಯಂದಿರನ್ನು ಬರಿಗಾಲಿನಲ್ಲಿ ಭಾರ ಹೊತ್ತು ನಡೆಸಿಕೊಂಡು ಬರುತ್ತಿದ್ದಂತಹ ಮಗ ಆ ಮಗನ ಹೆಗಲಿನ ಮೇಲೆ ತನ್ನ ಹೆಂಡತಿಯನ್ನು ಕೂರಿಸ್ಕೊಂಡು ಬರ್ತಾ ಇರ್ತಾನೆ. ಇದನ್ನು ನೋಡಿದಂತಹ manteswamiಗಳು ಹೇಳ್ತಾರೆ, ಕಲಿಗಾಲ ಇಲ್ಲಿಂದ ಪ್ರಾರಂಭ ಆಯಿತು, ಹಾಗಾಗಿ ನೆಲಮಾಳಿಗೆಗೆ ಹೋಗಿ ನಾವು ದೇಹವನ್ನು ತ್ಯಾಗ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಈ ಕಲಿಗಾಲದ ಹಲವಾರು ತತ್ವಗಳನ್ನು, ಹಲವಾರು ಸಿದ್ಧಾಂತಗಳನ್ನು, ಹಲವಾರು ಲಾವಣಿಗಳನ್ನು, ಕಲಿಯನ್ನು ಸಾರಿ ಹೋದಂತಹ ಶ್ರೀ manteswamiರವರು ಧರೆಗೆ ದೊಡ್ಡವರಾಗೇ ಇರ್ತಾರೆ. ಶ್ರೀ manteswamiರವರು ಕಲಿ ಸಾಲುಗಳನ್ನು ಸಾಲಿರುವಂತಹ ಕೆಲವು ಸಾಲುಗಳನ್ನು ನಾನಿಲ್ಲಿ ಹೇಳಕೊರಟಿದ್ದೀನಿ. ಅದು ಸಮಾಜಕ್ಕೆ ಮತ್ತು ಮನುಷ್ಯರ ಸಂಬಂಧಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಾಲುಗಳನ್ನ ನಾನಿಲ್ಲಿ ಹೇಳಕ್ ಹೊರಟಿದ್ದೀನಿ. ಮೊದಲನೇದು, ಊರು ಕಾಡಾಗ್ತದೆ, ಕಾಡು ಊರಾಗ್ತದೆ ಅಂತ ಹೇಳಿದ್ದಾರೆ. ಬಾಲ ಚುಕ್ಕಿ ಮೂಡಿ ಬಹಳ ರೋಗ ಮೂಡಬೇಕು ಅಂತ ಹೇಳಿರ್ತಾರೆ. ಅಪ್ಪ ಅಮ್ಮ, ಅಣ್ಣ ತಂಗಿ, ಅತ್ತೆ ಮಾವ ಈ ಥರ ಸಂಬಂಧಗಳು ಕೆಡಬೇಕು ಅಂತ ಶ್ರೀ manteswamiಗಳು ತಿಳಿಸಿರ್ತಾರೆ. ಕುಡಿಯುವ ನೀರಿಗಾಗಿ, ನಡೆದಾಡುವ ದಾರಿಗಾಗಿ ಸುಂಕವನ್ನು ಅಂದರೆ ಬೆಲೆಯನ್ನು ಕಟ್ಟಬೇಕು ಅಂತ manteswamiಗಳು ಹೇಳಿರ್ತಾರೆ. ಕೀಳು ಕೀಳು ಅನ್ನುವವರು ಕೀಳಾಗಿ ಹೋಗಬೇಕು ಅಂತ ಹೇಳಿರ್ತಾರೆ. ಮತ್ತು ದಾಸ ದಾಸಂದಿರು ದೇಶಾಂತರ ಹೋಗಬೇಕು, ಜೋಗಿ ಜೋಗಿ ಎನ್ನುವವರು ಜೂಜಾಟ ಆಡಬೇಕು ಅಂತ ಹೇಳಿರ್ತಾರೆ. ಕಾವಿಯನ್ನು ತೊಟ್ಟವರು ಕಳ್ಳರಾಗಿ ತಿರುಗಬೇಕು ಅಂತ manteswamiರವರು ಈ ಕಲಿಗಾಲದ ಹಲವಾರು ಸಾಲುಗಳನ್ನು ಹೇಳಿರ್ತಾರೆ. ಈ ಹಲವಾರು ಸಾಲುಗಳಲ್ಲಿ ಇದು ಪ್ರಮುಖವಾಗಿದೆ ಅಂತ ನನಗನ್ನಿಸ್ತು. ಇದು ಸಮಾಜದ ಒಳಿತಿಗಾಗಿ ಮಾಡಿರುವಂಥ ಹಲವಾರು ಕಾರ್ಯಗಳು ಇದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಅಲ್ಲಿವರೆಗೂ ಮುಂದಿನ ವಾರ ಸಿಗ್ತೀನಿ ಅಂತ.